ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಪ್ಪಾ ಅಂತ ಹೇಳೋದಾದ್ರೆ, ಸೊ ಈಗ ಆಲ್ರೆಡಿ ಸಾಕಷ್ಟು ದಿನದಿಂದ gruhalakshmi yojane update ನ ನಾನು ತಿಳಿಸೇ ಇರಲಿಲ್ಲ. ನೀವು ಕೂಡ ಕಮೆಂಟ್ ಮಾಡಿ ಕೇಳ್ತಾನೆ ಇದ್ರಿ. ಸೊ ಫೈನಲಿ 18ನೇ ಕಂತಿನ ಹಣ ಯಾರ್ಯಾರಿಗೆಲ್ಲ ಬಂದಿಲ್ಲ ಅಂತ ಇನ್ನೂ ಕಮೆಂಟ್ ಮಾಡ್ತಾನೆ ಇದ್ದೀರಾ, ಅದ್ರ ಬಗ್ಗೆ ಕೂಡ ಕ್ಲಾರಿಟಿ ಕೊಟ್ಬಿಡ್ತೀನಿ. ಜೊತೆಗೆ 19ನೇ ಕಂತಿನ ಹಣ ಯಾವಾಗ್ಲಿಂದ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ನೀವು ಖಂಡಿತವಾಗ್ಲೂ ತಿಳ್ಕೊಬಹುದು. ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ gruhalakshmi yojane ಬಗ್ಗೆ ಮಾತಾಡ್ತೀನಿ. ಸೊ gruhalakshmi yojane 19ನೇ ಕಂತಿನ ಹಣದ ಬಗ್ಗೆ ಮಾತಾಡೋದಾದ್ರೆ, ಈಗ ಆಲ್ರೆಡಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅಧಿಕೃತವಾಗಿ ಹೇಳಿಕೆಯನ್ನ ಕೊಟ್ಟಿದ್ದೇನಪ್ಪಾ ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ಏಪ್ರಿಲ್ 2ನೇ ವಾರದಿಂದ ನಾವು ಗೃಹಲಕ್ಷ್ಮಿ 19ನೇ ಕಂತಿನ ಹಣವನ್ನ ಮಹಿಳೆಯರ ಖಾತೆಗೆ ಹಾಕ್ತೀವಿ. ಯಾಕಂದ್ರೆ ಹಣಕಾಸು ಇಲಾಖೆನೇ ನಮ್ಮ ಖಾತೆಗೆ ಹಣವನ್ನ ಹಾಕಿದೆ. ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಈಗ ಆಲ್ರೆಡಿ ಹಣಕಾಸು ಇಲಾಖೆ ಬಿಡುಗಡೆ ಮಾಡಿದೆಯಂತೆ 2,500 ಕೋಟಿ ಹಣವನ್ನ. ಸೊ ಹಂಗಾಗಿ ನಾವ್ ಇನ್ನೊಂದ್ ವಾರ ಎರಡು ವಾರದೊಳಗಡೆ ಒಟ್ಟಾರೆ ಏಪ್ರಿಲ್ 2ನೇ ವಾರದಿಂದ ಅಂತೂ ಖಂಡಿತವಾಗ್ಲೂ ಹಾಕ್ತೀವಿ 15ನೇ ತಾರೀಕು ಮೇಲ್ಪಟ್ಟು ಅಂತ ಹೇಳಿ ತಿಳಿಸಿದಂತದ್ದು. ಇದುವರೆಗೂ ಕೂಡ 19ನೇ ಕಂತಿನ ಹಣವನ್ನ ಅವ್ರು ಹಾಕ್ಲೇ ಇಲ್ಲ. ಇಲ್ಲಿ ಹೆಂಗಾಗ್ಬಿಡ್ತು ಅಂತ ಹೇಳಿದ್ರೆ, ದೇವ್ರು ವರ ಕೊಟ್ರು ಕೂಡ ಪೂಜಾರಿ ವರ ಕೊಡ್ಲಿಲ್ಲ ಅನ್ನೋ ರೀತಿನಲ್ಲಾಯ್ತು. ಸೊ ಅವರೇ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ, ನಮ್ಗೆ ಹಣಕಾಸು ಇಲಾಖೆ ಅಂದ್ರೆ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಹಣ ಕೊಟ್ಬಿಟ್ಟಿದೆ 19ನೇ ಕಂತಿನ ಹಣವನ್ನ ಅಂತ ಅಂದಾಗ, ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವ್ರು ಯಾಕೆ ಇಟ್ಕೊಂಡ್ ಕೂತಿದ್ದೀರಾ? ಇನ್ನು ಜನಗಳ ದುಡ್ಡ ಅವ್ರವ್ರ ಅಕೌಂಟ್ಗೆ ಹಾಕ್ಬೇಕಲ್ವಾ? ಬಟ್ ಸದ್ಯಕ್ಕೆ ಈಗ ಮಾಹಿತಿ ಸಿಗ್ತಾ ಇರೋದೇನಪ್ಪಾ ಅಂತಂದ್ರೆ ಖುಷಿ ಪಡೋ ಸುದ್ದಿನೇ. ಸೊ ಈಗ ನಿನ್ನೆಯಿಂದನೇ, ಅಂದ್ರೆ ನಿನ್ನೆ ಸಂಜೆಯಿಂದ ಸೊ ಕೇವಲ 1% ಜನಗಳಿಂದ ಸ್ಟಾರ್ಟ್ ಮಾಡಿದ್ದಾರೆ. ಅಂದ್ರೆ ಸುಮ್ನೆ ಲೈವ್ ಅಲ್ಲಿ ಹಾಕ್ತಾರೆ ಸ್ವಲ್ಪ ಜನಗಳಿಗೆ ಸ್ಟಾರ್ಟಿಂಗ್ ಅಲ್ಲಿ. ಸೊ ಕರೆಕ್ಟ್ ಆಗಿ ಇದು ರೀಚ್ ಆಗ್ತಾ ಇದೆ ಜನಗಳಿಗೆ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಪ್ರತಿ ತಿಂಗಳು. ಸೊ ಈಗ ನೀವೇನು 1 ಕೋಟಿ 24 ಲಕ್ಷ ಜನ ಮಹಿಳೆಯರಿದ್ದೀರ ಗೃಹಲಕ್ಷ್ಮಿಯರು. ಸೊ ಅದ್ರಲ್ಲಿ ಒಂದ್ 5,000 10,000 ಜನಗಳಿಗೆ ಫಸ್ಟ್ ಡೇ ನಲ್ಲಿ ಬಿಡುಗಡೆ ಆಗತ್ತೆ. ಒಟ್ಟಿಗೆ ಎಲ್ರಿಗೂ 1 ಕೋಟಿ ಜನಗಳಿಗೂ ಬರೋದಿಲ್ಲ. ಸೊ ಅದೇ ರೀತಿಯಾಗಿ ನಿನ್ನೆ ಸೊ ಒಂದ್ 5,000 ರಿಂದ 10,000 ಜನಗಳಿಗೆ ನಿನ್ನೆ ಸಂಜೆಯಿಂದ ಇವತ್ತು ಬೆಳಿಗ್ಗೆ 10 ಗಂಟೆ 11 ಗಂಟೆನಲ್ಲೂ ಕೂಡ ಬಿಡುಗಡೆ ಮಾಡಿದೀವಿ 19ನೇ ಕಂತಿನ ಹಣವನ್ನ ಅಂತ ಹೇಳ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ನಮ್ಗೆ ಸಿಗ್ತಾ ಇರುವಂತ ಮಾಹಿತಿ. ಸೊ ಹಾಗಾಗಿನೇ ನಾನು ಇವತ್ತು ವಿಡಿಯೋ ಮಾಡ್ತಾ ಇರುವಂತದ್ದು. ಬಟ್ ನಿನ್ನೆಯಿಂದ ಬಿಡುಗಡೆ ಮಾಡಿದಾರೆ ಅಂತ ಅಂದಾಗ ನಿನ್ನೆ ಇವತ್ತು ಸ್ವಲ್ಪ ಜನಗಳಿಗೆ ಬಂದಿದೆ ಅಂತ ಅವ್ರು ಹೇಳ್ತಾ ಇದ್ದಾರಲ್ವಾ. ಈಗ ನೀವ್ ಹೇಳಿ, ಯಾರಾದ್ರೂ ಅಟ್ಲೀಸ್ಟ್ ಈಗ ನನ್ನ ಹತ್ರ ವಿಡಿಯೋ ನೋಡೋರು ನೀವು ಲಕ್ಷಾಂತರ ಜನ ನೋಡ್ತಿರ್ತೀರಾ, ಮಿನಿಮಮ್ ಅಂದ್ರೆ ಒಂದು 3,000 ಜನನಾದ್ರೂ ಕಮೆಂಟ್ ಮಾಡೇ ಮಾಡ್ತೀರಾ. ಸೊ ಬಂದಿದ್ಯಾ ಅಥವಾ ಬಂದಿಲ್ವಾ ಅಂತ ಹೇಳ್ಬಿಟ್ಟು ಅಟ್ಲೀಸ್ಟ್ ಈಗ ಒಂದ್ 2-3 ಸಾವಿರ ಜನ ನೀವು ಕಮೆಂಟ್ ಮಾಡ್ತೀರಲ್ಲ, ಅದ್ರಲ್ಲಿ ಒಂದ್ 10 ಜನಕ್ಕಾದ್ರೂ ಬಂದಿದ್ಯಾ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ಏನೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹೇಳಿದ್ರು ಕೂಡ ನಮ್ಮ ಜನಗಳು ಒಪ್ಕೋಬೇಕು, ಹೌದು ನಮಗ್ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ನೀವು ಒಪ್ಕೊಂಡ್ರಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇವತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನ್ ಹೇಳ್ತಾ ಇದೆ, ನಿನ್ನೆಯಿಂದ ನಾವು ಬಿಡುಗಡೆ ಮಾಡಿದೀವಿ ಅಂದ್ಬಿಟ್ಟು, ಅದು 100% ನಿಜ ಅಂತ ಹೇಳ್ಬಿಟ್ಟು ನಾವು ಇಡೀ ಕರ್ನಾಟಕದ ಗೃಹಲಕ್ಷ್ಮಿಯರು ನಂಬ್ಕೋಬಹುದು, ಓಕೆನಾ? ಕೆಲವೊಮ್ಮೆ ಹೇಗಾಗ್ಬಿಡುತ್ತೆ ಅಂತ ಅಂದ್ರೆ ಈ ಇಲಾಖೆಯ ಸಿಬ್ಬಂದಿಗಳು ಕೂಡ ಸುಳ್ಳು ಹೇಳ್ತಾರೆ. ಅದು ಅವರ ಒಂದು ಪ್ರಾಬ್ಲಮ್ ಆಗಿರೋದಿಲ್ಲ, ಅವ್ರು ಸುಳ್ಳು ಹೇಳ್ಬೇಕು ಅಂತ ಹೇಳೋದಿಲ್ಲ, ಸರ್ಕಾರದಿಂದ ಆ ರೀತಿ ಪ್ರೆಷರ್ ಇರುತ್ತೆ ಅವ್ರಿಗೂ ಕೂಡ. ಯಾಕೆಂದ್ರೆ ಜನಗಳು ರೊಚ್ಚಿಗೆದ್ ಬಿಡ್ತಾರಲ್ಲ, ಇದೇನಿದು ಇಷ್ಟ ದಿನ ಆದ್ರೂ ಕೊಡ್ಲೇ ಇಲ್ಲ ನೀವು, ಇನ್ನೇನ್ 20ನೇ ಕಂತಿನ ಹಣ ಬರ್ಬೇಕಿತ್ತು ಅಂದ್ಬಿಟ್ಟು. ಸೊ ಹಂಗಾಗಿ ಅವರು ಏನೋ ಒಂದ್ ಸುಳ್ಳು ಹೇಳೋ ಚಾನ್ಸಸ್ ಇರತ್ತೆ. ಬಟ್ ಇವಾಗ ಅವ್ರು ಹೇಳ್ತಾ ಇರೋದು ನಿಜವಾಗ್ಲೂ 19ನೇ ಕಂತಿನ ಹಣ ನಿನ್ನೆ ಮತ್ತೆ ಇವತ್ತಿಂದ ಬಿಡುಗಡೆ ಪ್ರಾರಂಭ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಏಪ್ರಿಲ್ ಎಂಡ್ ಒಳಗಡೆ, ಓಕೆನಾ, ಏನ್ ಏಪ್ರಿಲ್ 30ನೇ ತಾರೀಕು ಒಳಗಡೆ ಖಂಡಿತವಾಗ್ಲೂ ನಿಮ್ಗಳಿಗೆ 19ನೇ ಕಂತಿನ ಹಣ ಯಾರ್ಯಾರೆಲ್ಲ ವೇಟ್ ಮಾಡ್ತಾ ಇದ್ದೀರಾ ಅಲ್ವಾ, ಭಯನೇ ಪಡಕ್ ಹೋಗ್ಬೇಡಿ, ಖಂಡಿತವಾಗ್ಲೂ ಬಂದೇ ಬರುತ್ತೆ ಈ ತಿಂಗಳು ಕೊನೆ ಒಳಗಡೆ, ಸರಿನಾ? ಅಂಡ್ 18ನೇ ಕಂತಿನ ಹಣದ್ರ ಬಗ್ಗೆ ಮಾತಾಡೋದಾದ್ರೆ, ಈಗಲೂ ಕೂಡ ನಮ್ ವಿಡಿಯೋದಲ್ಲಿ ಬಂದು ಕಮೆಂಟ್ ಹಾಕ್ತೀರಾ, ಮೇಡಮ್ 18ನೇ ಕಂತಿನ ಹಣ ಬಂದಿಲ್ಲ ಮೇಡಮ್, ನಾವ್ ಏನ್ ಮಾಡೋದು, ಬೇರೆ ಎಲ್ರಿಗೂ ಬಂದಿದೆ ಅಂತ ಹೇಳ್ಬಿಟ್ಟು ಭಯ ಪಡಬೇಡಿ. ಸೊ ಬರೀ 18ನೇ ಕಂತಿನ ಹಣ ಮಾತ್ರ ನಿಮಗ್ ಬಂದಿಲ್ಲ, ಇನ್ ಮಿಕ್ಕಿದ್ದೆಲ್ಲ ಬಂದಿತ್ತು ಅಂತ ಅಂದ್ರೆ ಇನ್ನೇನ್ 19ನೇ ಕಂತಿನ ಹಣ ಇವತ್ತಿಂದ ಸ್ಟಾರ್ಟ್ ಆಗಿದೆ ಅಲ್ವಾ ಬಿಡುಗಡೆ ಆಗ್ಲಿಕ್ಕೆ. ಸೊ ನಿಮ್ ಕಡೆಗೆ ಏನಾಗುತ್ತೆ ಅಂದ್ರೆ ಈ ಸಂದರ್ಭದಲ್ಲಿ ಖಂಡಿತವಾಗ್ಲೂ 18ನೇ ಕಂತು ಬಂದೇ ಬರುತ್ತೆ. ಅದು 18ನೇ ಕಂತಾಗಿರುತ್ತೆ. ಅಂದ್ರೆ ನಿಮಗೆ 19ನೇ ಕಂತಿನ ಹಣ ಇವಾಗ ಬರೋದಿಲ್ಲ, ಒಂದ್ ವಾರ ಅಥವಾ 15 ದಿನ ಬಿಟ್ಟು ಮತ್ತೆ 19ನೇ ಕಂತಿನ ಹಣ ಬಂದೇ ಬರುತ್ತೆ. ಬಟ್ ಒಟ್ಟಿಗೆ 4000 ರೂಪಾಯಿ ಹಣ ಅವ್ರು ಹಾಕೋದಿಲ್ಲ. ಸೊ 19ನೇ ಕಂತಿನ ಹಣವನ್ನ ಈಗ ಎಲ್ಲ ಜನಗಳಿಗೂ ಹಾಕ್ತಿದ್ದಾರೆ ಅಂದ್ರೆ ನಿಮ್ಗೆ 18ನೇ ಕಂತು ಈಗ ಬರುತ್ತೆ, ವಾರ 10 ದಿನ ಬಿಟ್ಟು ಮತ್ತೆ 2000 ರೂಪಾಯಿ ಖಂಡಿತವಾಗ್ಲೂ ಇದೇ ತಿಂಗಳಲ್ಲಿ 19ನೇ ಕಂತು ಯಾರ್ಯಾರಿಗೆಲ್ಲ 18ನೇ ಕಂತು ಬಂದಿರ್ಲಿಲ್ಲ ಅವ್ರಗಳಿಗೆ ಬರುತ್ತೆ, ಸರಿನಾ? ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಇನ್ನು ಏನಾದ್ರೂ gruhalakshmi yojane ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಶನ್ ಸಿಕ್ತು ಅಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಖಂಡಿತವಾಗ್ಲೂ ಮಾಡಿ ತಿಳಿಸ್ತೀನಿ ವಿಡಿಯೋನ. ಸೊ ಇವತ್ತಿನ ವಿಡಿಯೋದಿಂದ ನಿಮ್ಗೆ ಸ್ವಲ್ಪ ಏನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂದ್ರೆ ಪುಟ್ಟದೊಂದು ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರಾದ್ರೂ ಸಬ್ಸ್ಕ್ರೈಬ್ ಆಗದೆ ನಮ್ಮ ಚಾನಲ್ ನ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಹಾಗಾದ್ರೆ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.